ಇದರಿಂದ ನಮಗೆ ಭಾಳ ಹೆಮ್ಮೆ ಐತಿ.
ಸಮಾಜ ಸೇವಕರಾದ ಶ್ರೀ ಶಿವಾನಂದ ಮಡಿವಾಳರವರ ಶ್ರೀಮತಿ ಅವರು ಇಲ್ಲಿ ಇದ್ದಾರೆ. ಅವರು ಕೂಡ ನಾವು ಮಾತಾಡ್ಸೋಣ. ಅಕ್ಕ, ನಮಸ್ತೆ.
ನಮಸ್ಕಾರ.
ಯಜಮಾನ್ರು ಮಾಡುವಂಥ ಕೆಲಸಕ್ಕೆ ನಿಮ್ಮ ಒಂದು ಸಪೋರ್ಟ್ ಹೆಂಗಿದೆ?
ಸರ್, ಅವರು ಸಮಾಜಮುಖಿ ಕೆಲಸ ಮಾಡ್ತಾರೆ. ಹಾಗಾಗಿ ನಮ್ದು ಯಾವುದೇ ರೀತಿಯಾದಂಥ ಅವರಿಗೆ ಸಪೋರ್ಟ ನಮ್ಮ ಕಡೆಯಿಂದ ಇರ್ತದೆ ಸರ್. ಅವರು ಸಹ ಈಗ ರಾಜಕೀಯ ಒಳಗಾಗಲಿ, ನಮ್ಮ ಸಮಾಜದೊಳಗಾಗಲಿ ಒಳ್ಳೆ ಕೆಲಸ ಮಾಡ್ಕೋತ ಬಂದಾರ. ನಮ್ಮ ಸಮಾಜ ಅಲ್ದನ ಬೇರೆ ಸಮಾಜದವ್ರಿಗೆ ಸಹಿತ ಅವರು ಸತ್ಕಾರ ಸಮಾರಂಭಗಳನ್ನ ಹಮ್ಮಿಕೊಳ್ತಿರ್ತಾರೆ. ಅದಕ್ಕೂ ನಮ್ಮ ಸಪೋರ್ಟ್ ಐತಿ. ಮತ್ತು ಈಗ ನಮ್ಮ ಸಮಾಜದೊಳಗೆ ಅಂದ್ರೆ ನಮ್ದು ಭಾಳ ಹಿಂದುಳಿದ ಸಮಾಜ ಸರ್, ಸಣ್ಣ ಸಮಾಜ ಐತಿ. ಈಗ ಸಣ್ಣ ಸಮಾಜದೊಳಗೆ ಯಾರೂ ಗುರುತಿಸಲಾರ್ದಂಗೆ ಸಮಾಜ ಐತಿ ಸರ್. ಈಗ ಒಂದು ಯಾವುದೋ ಒಂದು ಹುದ್ದೆಗೆ ಹೋದ್ರೂ ನಮ್ಮ ಸಮಾಜದೊಳಗೆ ಕಡಿಮೆ ಜನ ಐತೆ ಸರ್. ಈಗ ಒಂದು ವಿಷಯ ತೊಗೊಂಡ್ರೆ ಸರ, ನಮ್ದು ಈಗ ಬಟ್ಟೆ ತೊಳೆಯೋದು, ಇಸ್ತ್ರಿ ಮಾಡೋದು ಅದಕ್ಕೆ ಸೀಮಿತ ಇಲ್ಲ ಸರ್. ಈಗ ನಮ್ಮ ಸಮಾಜದೊಳಗೂ ಒಂದು ಸ್ವಲ್ಪ ಉನ್ನತ ಮಟ್ಟಕ್ಕೆ ಹೋಗಲಿ ಮತ್ತು ಒಳ್ಳೆ ಎಜುಕೇಷನ್ ಪಡೀಲಿ, ಇಂಥ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರಿಂದ ಒಂದು ಅವರಿಗೂ ಮನಸ್ಸಲ್ಲಿ ಪ್ರೋತ್ಸಾಹ ಆಗಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಯಜಮಾನ್ರು ಮಾಡತ್ತಾರ. ಇದರಿಂದ ನಮಗೆ ಭಾಳ ಹೆಮ್ಮೆ ಐತಿ. ಇನ್ನು ಅವ್ರು ಅಲ್ದನ ನನ್ನನ್ನು ಸಮಾಜಮುಖಿ ಕೆಲ್ಸಕ್ಕೆ ತಗೊಳತ್ತಾರ, ಅದು ಒಂದು ಖುಷಿ ಪಡುವಂಥ ವಿಷಯ ಸರ್. ಅವ್ರು ಮುಂದುವರಿದಲ್ದನ ಎಲ್ಲಾರು ಸೇರಿ ಸಮಾಜದಿಂದ ಸಮಾಜ ಮುಂದೆ ತೊಗೊಂಡು ಹೊಂಟಾರ ಅನ್ನೋದು ದೊಡ್ಡ ಹೆಮ್ಮೆ ವಿಷಯ ಸರ್.
ಈ ಸಮಾಜಮುಖಿ ಕೆಲಸ ಮಾಡೋದಕ್ಕಿಂತ ಮುಂಚಿತವಾಗಿ ಡಿಸ್ಕಸ್ ಆಕತ್ರಿ, ನಿಮ್ಗೆ ಹೇಳಿ ಮಾಡ್ತಾರ ಹೆಂಗೆ ಹೇಳ್ದಲ್ಲ ಮಾಡ್ತಾರ?
ಸರ್, ನಮ್ಮ ಮನ್ಯಾಗ ಒಂದ್ಸಲ ಡಿಸ್ಕಸ್ ಆಗಿರ್ತೈತಿ ಸರ್. ನಾವು ಇಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು every successful full man there is a woman ಅಂತ ಹೇಳ್ತಾರೆ ಸರ್. ಅದಕ್ಕೆ ನಂದು ಫುಲ್ ಸಪೋರ್ಟ್ ಐತಿ ಸರ್. ಅವ್ದು ಯಾವುದೇ ರೀತಿ ಸಮಾಜ ಕೆಲ್ಸಕ್ಕೆ ಹೊರಗೆ ಹೋಗ್ಯಾರ ಅಂದ್ರೆ ನಾವು ಯಾವುದೇ ರೀತಿ ಅವ್ರಿಗೆ ತೊಂದರೆ ಕೊಡೋದಿಲ್ಲ. ಅವ್ರು ಯಾವ ಟೈಮಿಗೆ ಬೇಕಾದ ಟೈಮಿಗೆ ಮನೆಗೆ ಬಂದ್ರು ಅವ್ರದ್ದು ಯಾವ ಎಲ್ಲ ಕೆಲಸ ಮುಗಿಸ್ಕೊಂಡ ಮನೆಗೆ ಬರ್ರಿ ಅಂತ ಹೇಳ್ತೀವಿ ಸರ್.
ಈ ಕೆಲವೊಬ್ರು ಏನಾಕತ್ರಿ, ಯಜಮಾನ್ರಿ ಎಲ್ಲಿ ಬೇಕಾ ಅಲ್ಲಿ ಟೈಮ್ ಇರಂಗಿಲ್ಲ ರೀ. ಈ ಸಮಾಜಮುಖಿ ಕೆಲಸ ಮಾಡ್ಕೋತ ಹೋಗ್ತಾ ಮನೆಗೆ ಅಷ್ಟೊತ್ತಿಗೆ ಹತ್ರ ಬರ್ತಾರೆ. ಹಿಂಗಾಗಿ ಮನ್ಯಾಗ ಹಿಂಗೆ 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 ಏನ್ರ ಆಗ್ತಿರ್ತಾವ್ರಿ. ಬರೀ ಸಮಾಜ ಮಾಡ್ಕೋತ ಹೋಗು, ನೀ ಮನೆಗೇನು ಬರಾಕ್ ಹೋಗ್ಬೇಡ, ಹಿಂಗೆಲ್ಲ ಹಿಂಗೆಲ್ಲ ಏನ್ರ ಆಗಿದಾವ್ರೆ?
ಸರ್, ನಾವ ಹಂಗ ಹಿಂದೆ ಎಳದ್ವಿ ಅಂದ್ರೆ ಸರ ಮುಂದೆ ಹೋಗೋದು ಯಾವಾಗ್ರಿ ನಮ್ಮ ಸಮಾಜ?
ಹಾಂ,
ಇರ್ಲಿ, ಅವ್ರ ಮನಿ ನೋಡ್ಕೊಂಡ ಮಕ್ಳನ್ನ ನೋಡ್ಕೊಂಡ ಸಮಾಜಮುಖಿ ಕೆಲಸ ಮಾಡತ್ತಾರ. ಹಂಗಾಗಿ ಹೆಮ್ಮೆ ಐತಿ ಸರ. ನಮ್ಮ ಯಜಮಾನ್ರು ಇಂಥ ಒಂದು ಒಳ್ಳೆ ಒಳ್ಳೆ ಕಾರ್ಯ ಮಾಡ್ತಾರ ಅನ್ನೋದು ದೊಡ್ಡ ಖುಷಿ ಐತಿ ಸರ್.
ಓಕೆ, ನಿಮ್ಮ ಸಪೋರ್ಟ್ ಹಿಂಗೆ ಇಲ್ರಿ ಅಂತ ಹೇಳ್ತಾ ನಮ್ಮ ಕಡೆಯಿಂದ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.